ಒಂದು ಮಟ್ಟದಲ್ಲಿ ಸಾಹಿತ್ಯಕ್ಕೆ ಯಾವ ರೀತಿ ಜಾತಿ ಇಲ್ಲವೋ ಆ ರೀತಿ ಲಿಂಗವೂ ಇಲ್ಲ. ಆದರೆ ಇನ್ನೊಂದು ಅರ್ಥದಲ್ಲಿ ಜಾತಿಯೂ ಇದೆ, ಲಿಂಗವೂ ಇದೆ. ರಘುನಾಥ ಒಂದು ಮಾತು ಹೇಳ್ತಾ ಇದ್ರು, ಬೇರೆ ಭಾಷೆಗಳಲ್ಲಿ ಲೇಖಕಿಯರ ಸಂಘಗಳಿದಾವ ಅಂತ. ನನಗೆ ಗೊತ್ತಿರಲಿಲ್ಲ. ನಾನು ತಕ್ಷಣ ಒಂಚೂರು ಗೂಗಲ್ನಲ್ಲಿ ಪತ್ತೆ ಮಾಡಿದಾಗ ಇದ್ದಾವೆ. ತೆಲುಗಿನಲ್ಲಿ ಅಕ್ಷರಾಯಣ ಅಂತ ಇದೆ, ತಮಿಳಿನಲ್ಲಿದೆ ಒಂದು ತಮಿಳು ಲೇಖಕರ ಸಂಘ ಇದೆ, ಹಿಂದಿನಲ್ಲಿಲ್ಲ, ಎಲ್ಲ ಭಾಷೆಗಳು ಇಲ್ಲ. ಆದರೆ ಕನ್ನಡದಲ್ಲಿ ಸುಮಾರು 45 ವರ್ಷಗಳಷ್ಟು ಹಳೆಯ ಒಂದು ಮತ್ತು ಹೊಸ ಒಂದು ಲೇಖಕರ ಸಂಘ ಇರುವುದು ಮತ್ತು ಅದು ಸಜೀವವಾಗಿರುವುದು ಬಹಳ ಸಂತೋಷದ ವಿಚಾರ. ಒಂದು ಮಟ್ಟದಲ್ಲಿ ಸಾಹಿತ್ಯಕ್ಕೆ ಯಾವ ರೀತಿ ಜಾತಿ ಇಲ್ಲವೋ ಆ ರೀತಿ ಲಿಂಗವೂ ಇಲ್ಲ. ಆದರೆ ಇನ್ನೊಂದು ಅರ್ಥದಲ್ಲಿ ಜಾತಿಯೂ ಇದೆ, ಲಿಂಗವೂ ಇದೆ. ಉದಾಹರಣೆಗೆ ಕೆಲವು ಸಲ ಕೆಲವು ಕವಿತೆಗಳು ನೋಡಿದಾಗ ಇದು ಹೆಂಗಸರು ಬರೆದದ್ದೋ ಗಂಡಸರು ಬರೆದದ್ದೋ ಗೊತ್ತಾಗಲ್ಲ. ಈಗ ಒಂದು ವಚನ ಹೇಳ್ತೀನಿ, ಅದು ಹೆಂಗಸರು ಬರೆದಿದ್ದೋ ಗಂಡಸರು ಬರೆದಿದ್ದೋ ಹೇಳಿ. ಕಾಣದ ಸಖರ ಕನಸಿನಲ್ಲಿ ಕೂಡಿ ಸುಖಿಯಾದಿರವ್ವ, ಎನ್ನೊಡೆಯನ ನೆನಪಲ್ಲಿ ನಮಗೆ ನಿದ್ದೆ ಬಾರದು ಕನಸೆಲ್ಲಿ ಬಹುದವ್ವ. ಇದಾರು ಸ್ತ್ರೀ ಬರೆದ ಕವಿತೆಯೋ ಪುರುಷ ಬರೆದ ಕವಿತೆಯೋ? ಊಹೆ ಮಾಡಿ. ಇಲ್ಲಿ ಒಂದು ಅಂಕಿತವನ್ನು ನಾನು ಸೇರಿಸ್ಬಿಟ್ರೆ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರು ಬರೆದಿದ್ದು ಅಂತ. ಗಜೇಶ್ವರ ಬಸಣಯ್ಯನ ವಿರಹದಲ್ಲಿ ನಮಗೆ ನಿದ್ದೆ ಬಾರವು ಕನಸಿನಿಂದ ಬಪ್ಪುವವ. ಇದು ಗಜೇಶ್ವರ ಬಸಣಯ್ಯನ ಕವಿತೆ. ಆತ ಬರೆದಿರುವ ವಿರಹ ಅನುಭವದ ಕವಿತೆಗಳು ಅಕ್ಕಮಹಾದೇವಿಯ ಕವಿತೆಗಳಷ್ಟೇ ಮಾರ್ದವವಾಗಿವೆ. ಉರಿಲಿಂಗ ಪೆದ್ದಿಯ ಕೆಲವು ಆ ರೀತಿಯ ವಚನಗಳು ಭಕ್ತಿ ಶೃಂಗಾರದ ಕವಿತೆಗಳಷ್ಟೇ ಮಾರ್ದವವಾಗಿವೆ. ಆದರೆ ಅಕ್ಕಮಹಾದೇವಿ ವಚನಕ್ಕೆ ತನ್ನದೇ ಆದ ಸ್ವಂತಿಕೆ ಇದೆ. ಯಾಕೆಂದರೆ ಅಕ್ಕಮಹಾದೇವಿ ಕೇಳುವ ಕೆಲವು ಪ್ರಶ್ನೆಗಳನ್ನು ಯಾವ ಪುರುಷ ವಚನಕಾರನು ಕೇಳಿಲ್ಲ. ಸಾಮಾನ್ಯವಾಗಿ ಮಾಯಿ ಅಂದರೆ ಅದನ್ನು ಸ್ತ್ರೀಲಿಂಗವನ್ನಾಗಿ ನೋಡೋದಾಗುತ್ತೆ. ಅದು ಅಕ್ಕಮಹಾದೇವಿ ಒಂದು ವಚನದಲ್ಲಿ ಮಾಯಿಯ ಒಬ್ಬ ಗಂಡಸಿಗೆ ಹೋಲಿಸ್ತಾರೆ. ಅದಕ್ಕೆ ಮೊದಲು ಅಪ್ಪ ಬಪ್ಪ ಎಂಬುದು, ಮತ್ತೆ ಮೀಸ ಹೆಚ್ಚು ಚೋಹವ ತೊಡುವುದು, ಕೊನೆಗೆ ಮುಪ್ಪಾಗುವುದು ಅಂತ ಮಾಯಿಯನ್ನು ಗಂಡಸಾಗಿ ನೋಡ್ತಾಳೆ. ಹೆಣ್ಣಿಗೆ ಗಂಡಾಗಿ ಕಾಣಿತ್ತು ಮಾಯೆ, ಗಂಡಿಗೆ ಹೆಣ್ಣಾಗಿ ಕಾಣಿತ್ತು ಮಾಯೆ, ಈ ರೀತಿಯ ಪ್ರಶ್ನೆಗಳನ್ನು ಅಕ್ಕಮಹಾದೇವಿ ಮಾತ್ರ ತಗೊಳ್ಳಲು. ಈ ರೀತಿ ಒಂದು ಅರ್ಥದಲ್ಲಿ ಸ್ತ್ರೀತ್ವ ಸಂವೇದನೆ ಸ್ತ್ರೀ ವಿಶಿಷ್ಟವಾಗಿಯೂ ಇದೆ, ಇನ್ನೊಂದು ಅರ್ಥದಲ್ಲಿ ಸಾಹಿತ್ಯ ಆ ಗಡಿಯನ್ನು ಮೀರ್ತಾನೆ ಇರುತ್ತೆ. ಉದಾಹರಣೆ ನನಗೆ ಕೇಳಿದ್ರೆ ಕನ್ನಡದ ಅತ್ಯಂತ ಶ್ರೇಷ್ಠ ಕವಿ ಅಂದರೆ ಅಕ್ಕಮಹಾದೇವಿ. ಅಲ್ಲಮಪ್ರಭು ಅಲ್ಲ, ಬಸವಣ್ಣ ಅಲ್ಲ, ಪಂಪ ಅಲ್ಲ, ರನ್ನ ಅಲ್ಲ, ಯಾರೂ ಅಲ್ಲ. ಆದರೆ ಕನ್ನಡ ಸಾಹಿತ್ಯ ಕ್ಷೇತ್ರಕಾರರಿಂದ ಎಷ್ಟು ಮಟ್ಟಿಗೆ ಒಪ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಯಾಕೆಂದರೆ ವಚನಕಾರರು ಕೂಡ ಅಕ್ಕಮಹಾದೇವಿಯನ್ನು ಹಲವು ಮಟ್ಟಕ್ಕೆ ಬರಮಾಡ್ಕೊಳ್ಬೇಕಾದ್ರೆ ಅಲ್ಲಿ ನೂರಾರು ಪ್ರಶ್ನೆಗಳನ್ನ ಶೂನ್ಯ ಸಂಪಾದನೆಯಲ್ಲಿ ನಾಚಿಕೆ ಹೇಸಿಗೆ ಬಿಟ್ಟು ಅಲ್ಲಮಪ್ರಭು ಅಂತ ಒಂದು ಕೇಳ್ತಾ ಇರ್ತದೆ. ಈ ಸವಾಲನ್ನು ಮಹಿಳಾ ಸಾಹಿತ್ಯ ಇವತ್ತು ಕೂಡ ಎದುರಿಸ್ತಾ ಇದೆ. ನನ್ನ ಬರವಣಿಗೆಯ ಸಂವೇದನೆಯ ಒಂದು ಇತಿಹಾಸವನ್ನು ನೋಡಿದ್ರೆ ನನ್ನ ಮೇಲೆ ಪುರುಷ ಲೇಖಕರ ಪ್ರಭಾವ ಎಷ್ಟು ಗಾಢವಾಗಿದೆ ಅಷ್ಟರೇ ಅದೇ ಮಟ್ಟಿಗೆ ಅದಕ್ಕಿಂತ ಹೆಚ್ಚಾಗಿ ಮಹಿಳಾ ಲೇಖಕರ ಪ್ರಭಾವ ನನ್ನ ಮೇಲಾಗಿದೆ. ಉದಾಹರಣೆಗೆ ಕನ್ನಡದಲ್ಲಿ ಅದು ಕಾವ್ಯಗುರುವನ್ನಾಗಿ ನಾನು ಗುರುತಿಸುವುದು ಅಕ್ಕಮಹಾದೇವಿಯನ್ನು, ಮತ್ತು ಜಾಗತಿಕ ಮಟ್ಟದಲ್ಲಿ ನಾನು ಕಾವ್ಯವನ್ನಾಗಿ ಗುರುವನ್ನಾಗಿ ಗುರುತಿಸುವುದು ಅಮೆರಿಕನ್ ಕವಿಯತ್ರಿ ಎಮಿಲಿ ಡಿಕಿನ್ಸನ್ನನ್ನು, ಅನೇಕ ಜನಪದ ಕವಿಯತ್ರಿಯನ್ನು, ತಮಿಳಿನಲ್ಲಿ ಆಂಡಾಳ್ ಮತ್ತು ಕಾರೈಕಾಲಮ್ಮೆಯಾರನ್ನ, ಹಿಂದಿಯಲ್ಲಿ ಮೀರಾಳನ್ನ, ರೀತಿ ಅನೇಕ ಕವಿಯತ್ರಿಯರು ಕೂಡ ನನ್ನ ಸಂವೇದನೆಯಿಂದ ರೂಪಿಸಿದ್ದಾರೆ. ಅವರಿಲ್ಲದೆ ಅಂದರೆ ನನ್ನ ಸಂವೇದನೆಯನ್ನು ನಾವು ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಗತದಲ್ಲಿ ಅವರಿಲ್ಲದೆ ಇದ್ದರೆ. ನಮ್ಮ ಸಮಕಾಲೀನ ಸಾಹಿತ್ಯದ ಒಂದು ಪ್ರವೃತ್ತಿಗಳನ್ನು ಗುರುತಿಸುವಲ್ಲಿ ನವ್ಯ, ನವ್ಯೋತ್ತರ ಎನ್ನುವ ಪದಗಳ ಒಂದು ಬೇಜವಾಬ್ದಾರಿ ಬಳಕೆ ನಮ್ಮ ವಿಮರ್ಶೆಯಲ್ಲಿ ಬಹಳ ಸಲ ಆಗ್ತಾಯಿದೆ. ಆದರೆ ನವ್ಯೋತ್ತರ ಅನ್ನೋದು ನಮ್ಮಲ್ಲಿ ಇದೆಯಾ? ಪಶ್ಚಿಮದಲ್ಲಿ ಇದ್ದ ರೀತಿಯ ನವ್ಯೋತ್ತರ ನಮ್ಮಲ್ಲಿ ಇದೆಯಾ? ದರಿದ್ರ ಅಂದರೆ ನಮ್ಮ ಚರಿತ್ರೆಕಾರರು, ನಮ್ಮ ವಿಮರ್ಶಕರು ಏನು ಮಾಡ್ತಾರೆ, ಪಶ್ಚಿಮದ ಒಂದು ಸಾಹಿತ್ಯದ ಭೂಪಟವನ್ನು ನಮ್ಮ ಸಾಹಿತ್ಯದ ಮೇಲೆ, ಕಾಲಪಟವನ್ನು ನಮ್ಮ ಸಾಹಿತ್ಯದ ಮೇಲೆ ಹೇರೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ನಮ್ಮಲ್ಲಾಗಿರುವ ಒಂದು ಆ ಪ್ರವೃತ್ತಿಗಳ ಮತ್ತು ಪರಿವರ್ತನೆಗಳ ಆಧಾರದ ಮೇಲೆ ಅವರನ್ನು ನೋಡ್ಕೊಳ್ಳೋದಿಲ್ಲ. ನಿಜವಾಗಲೂ ಕೂಡ ಕನ್ನಡದಲ್ಲಿ ನವ್ಯ ಸಾಹಿತ್ಯದ ಒಂದು ಬಲಿಷ್ಠವಾದ ಒಂದು ಕ್ರಿಟಿಕ್, ಒಂದು ಟೀಕು ಇಲ್ಲಿವರೆಗೂ ಬಂದಿಲ್ಲ. ಬಂಡಾಯದವರು ಬರೀ ನವ್ಯರ ವಸ್ತುವನ್ನು ಕುರಿತು ಟೀಕೆ ಮಾಡಿದರು, ಆದರೆ ಆ ಸಾಹಿತ್ಯದ ಸ್ವರೂಪವಾದ ಅದರ ಪೊಲಿಟಿಕ್ಸ್ನ ಕುರಿತು ಅವರೆಲ್ಲ ಮಾತಾಡಲಿಲ್ಲ. ಇತ್ತೀಚಿನ ಬಹಳ ದೊಡ್ಡ ವಿಮರ್ಶಕರು, ಅವರ ಬಗ್ಗೆ ಭಾಳ ಗೌರವ ಇದೆ, ಆದರೆ ಅವರಿಗೆ ಗಿರೀಶ್ ಕಾರ್ನಾಡ್ ನಾಟಕಕ್ಕೂ ಶಿವಪ್ರಕಾಶ್ ನಾಟಕಕ್ಕೂ ಇರೋ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಎರಡು ಒಂದೇ ಥರ ನೋಡ್ಬಿಡ್ತಾರೆ. ಯಾವಾಗ ನವ್ಯದ ಒಂದು ಜೀವ ಅದು ಹಳತಾಯಿತು, ಆ ನಂತರದ ಇನ್ನೊಂದು ಹೊಸ ಬೆಳವಣಿಗೆಗಳು ಬಂತು, ಅದನ್ನು ಗುರುತಿಸಬೇಕಾದ್ದು ಆರೋಗ್ಯಕ ವಿಮರ್ಶೆಯ ಕೆಲಸವನ್ನು ಮಾಡ್ತಾ ಇಲ್ಲ. ಕೆಲವು ನವ್ಯದ ಒಂದು ಆಯುಷ್ಯ ಮುಗಿಯುತ್ತಿದ್ದ ಕಾಲದಲ್ಲಿ ಬಂದ ಕೆಲವು ಕೃತಿಗಳು, ಉದಾಹರಣೆಗೆ ದೇವನೂರು ಮಹಾದೇವರವರ ಒಡಾಳ ಅಂತ ಕೃತಿ, ಅಲ್ಲಿ ಮೊದಲ ಸಲ ನೀವು ನವ್ಯ ಸಾಹಿತ್ಯದಲ್ಲಿ ಹೆಣ್ಣನ್ನು ನೋಡುವ ದೃಷ್ಟಿ, ಇದರಲ್ಲಿ ನೋಡುವ ದೃಷ್ಟಿ ಪೂರ್ತಿಯಲ್ಲಿ ಒಂದು ಮಾದರಿ ಪಲ್ಲಟವಾಗಿದೆ, ಒಂದು ಪ್ಯಾರಡೈಮ್ ಶಿಫ್ಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಆ ಥರದ್ದು ಅದಾಗಿದೆ. ಅದು ಬಹುಶಃ ನನ್ನ ಸಮಗಾರ ಕವಿತೆ ಬಂದಾಗ ಎಲ್ಲರೂ ಶುರು ಮಾಡಿದ್ರು. ಈಗಲೂ ಅದಾದಮೇಲೆ 40 ವರ್ಷ ಕಾವ್ಯ ಬಂದು ಈಗಲೂ ಓ ಸಮಗಾರ ಬರೆದ್ರು ಅಂತಾರೆ. ಅದರಲ್ಲೂ ಕೂಡ ಒಂದು ರೀತಿಯ ಮಾದರಿ ಪಲ್ಲಟ ಆಯಿತು, ಹೆಣ್ಣನ್ನು ನೋಡುವ ದೃಷ್ಟಿ ಬೇರೆ ಆಯಿತು. ಆಮೇಲೆ ಸ್ತ್ರೀಯರೇ ಕಾವ್ಯದಲ್ಲಿ ಮಾತಾಡೋಕ್ಕೆ ಶುರು ಮಾಡಿದಾಗ ಇಲ್ಲಿ ಪುರುಷರು ರಚಿಸುತ್ತಿದ್ದ ಸ್ತ್ರೀತ್ವಪರವಾದ ಬರಹಗಳಲ್ಲಿ ಬರ್ತಾದ ಹೊಸ ಎಳೆಗಳು ಇದು ಸ್ಪಷ್ಟವಾಗಿ ಪುಷ್ಪ ಅವರ ಅಮೃತಮತಿ ಅಂತ ಬಂದಾಗ, ಪ್ರತಿಭಾ ಅವರ ಕವಿತೆಗಳು ಬಂದಾಗ, ಆಗ ಒಬ್ಬರು ಭಾಗ್ಯಲಕ್ಷ್ಮಿ ಅವರು ಬರ್ತಾರೆ, ಭಾಳ ಅದ್ಭುತವಾದ ಕವಿತೆಗಳು ಬರ್ತಾ ಇದ್ದರು, ಅವ್ರು ಮರ್ತುಬಿಟ್ಟಿದ್ರೆ ಮತ್ತೆಲ್ಲರೂ. ಇವರು ಒಂದು ನವ್ಯ ಸಾಹಿತ್ಯದ ಮಾದರಿಗೆ ಒಂದು ಬದಲಿಯನ್ನು, ಒಂದು ವಿಕಲ್ಪವನ್ನು ಕೊಟ್ಟರು. ಇದು ನನ್ನ ಪ್ರಕಾರ ನಮ್ಮ ಕನ್ನಡ ಸಂದರ್ಭದಲ್ಲಿ, ಬಹುಮಟ್ಟಿಗೆ ಭಾರತೀಯ ಸಂದರ್ಭದಲ್ಲಿ, ಭಾರತೀಯ ಮತ್ತು ಕನ್ನಡ ನವ್ಯ ಪರಂಪರೆಗೆ ಪರ್ಯಾಯವಾಗಿದ್ದು ಬಂದದ್ದೆಂದರೆ ಒಂದು ಮಹಿಳಾ ಸಾಹಿತ್ಯ, ಇನ್ನೊಂದು ದಲಿತ ಸಾಹಿತ್ಯ. ಇದಿಲ್ಲದೆ ಇದ್ದರೆ ಇನ್ನೂ ಬಿಚ್ಚು ಥರ ಕವಿತೆಗಳೇ ನಾವು ಬರ್ತಾ ಇದ್ದು. ಲಂಕೇಶನ ಬಿಚ್ಚು ಕವಿತೆಯನ್ನು ಓದ್ಬಿಟ್ಟು ಚಂದ್ರಶೇಖರ ಕಂಬಾರ ಶಿವರಾತ್ರಿ ನಾಟಕ ಓದಿದ್ರೆ ಅಲ್ಲಿ ಹೆಣ್ಣನ್ನು ನೋಡೋದಷ್ಟು ಏನು ಒಂದು ಇಂಚು ಬದಲಾವಣೆ ಆಗಿಲ್ಲ. ಆದರೆ ಈ ಒಂದು ಯಥಾರ್ಥಪರವಾದ ಒಂದು ಬದಲಾವಣೆ ಆಯ್ತಲ್ಲ, ಸಾಮಾಜಿಕ ಯಥಾರ್ಥದ ಪರವಾಗಿ, ಅದು ಮೊದಲು ಸ್ತ್ರೀತ್ವದ ಪ್ರವೇಶದಿಂದ ಅಥವಾ ಏಕಕಾಲದ ಸ್ತ್ರೀತ್ವದ ಪ್ರವೇಶದಿಂದ ಮತ್ತು ಸ್ತ್ರೀಯರ ಪ್ರವೇಶದಿಂದ ಆಯಿತು. ಇದರಿಂದ ಕೇವಲ ಒಂದು ಹೊಸ ರೀತಿಯ ಸಾಹಿತ್ಯದ ಬಗೆ ನಮ್ಮಲ್ಲಿ ಬಂತದಕ್ಕಿಂತ ನಮ್ಮ ಸಾಹಿತ್ಯದ ಒಂದು ಪ್ರಜ್ಞಪ್ತಿಯೇ, ಪರಿಕಲ್ಪನೆಯೇ ಒಂದು ಹೊಸ ರೂಪವನ್ನು ಪಡ್ಕೊಳ್ಳೋದಕ್ಕೆ ಅದು ಸಾಧ್ಯ ಆಯಿತು. ಅದು ದಲಿತ ಸಾಹಿತ್ಯ ಮತ್ತು ಮಹಿಳಾ ಸಾಹಿತ್ಯ ಬರದೇ ಇದ್ದರೆ ಅದು ಆಗ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ. ಈ ರೀತಿಯ ಒಂದು ಮಹತ್ವ ಒಂದು ಸ್ತ್ರೀ ಸಾಹಿತ್ಯಕ್ಕೆ ಸಮಕಾಲೀನ ಸಂದರ್ಭದಲ್ಲಿ ಇದೆ. ಆಮೇಲೆ ಇದು ಅಡಿಗರ ಒಂದು ಕವಿತೆಯಲ್ಲಿ, ಕಟ್ಟುವ ನಾವು ಕವಿತೆಯಲ್ಲಿ ರೂಢಿ ರಾಕ್ಷಸನಿರುವ, ಈ ರೂಢಿ ರಾಕ್ಷಸ ಅನ್ನೋದು ಎಷ್ಟು ಪ್ರಬಲವಾಗಿರ್ತದೆ ಅಂದರೆ, ಇವತ್ತು ಪಾಪ ಅವರು ಶ್ರೀಷ್ಮ ಅವರು ಭಾಳ ಚೆನ್ನಾಗಿ ಆಡ್ತಾಯಿದ್ರು. ಆದರೆ ಒಂದು ಹೆಣ್ಮಕ್ಳು ಬರೆದ ಕವಿತೆ ಆಡಲಿಲ್ಲ ಅವರು, ಬರೀ ಗಂಡಸು ಕವಿತೆಗಳನ್ನ ಆಡ್ತಾರೆ. ಕೊನೆಗೆ ದೀಪದ ಬಗ್ಗೆ ಅದಾದರೂ ಯಾರಾದರೂ ಹೆಂಗಸು ಬಗ್ಗೆ ಆಡ್ತಾರೆ, ಅದು ಹೇಳಿಲ್ಲ ಅವರು. ನೋಡಿ, ಲೇಖಕಿಯರ ಸಂಘದ ಒಂದು ಸಮಾರಂಭದಲ್ಲಿ, ಎಷ್ಟು ಮುಖ್ಯವಾದ ಸಮಾರಂಭದಲ್ಲಿ ಈ ಬಗ್ಗೆ ನಾವು ಏನಪ್ಪ ಬರೀ ಗಂಡಸು ಸಮಸ್ಯೆ ಆಡಬೇಕಂತ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಈ ಒಂದು ರೂಢಿ ರಾಕ್ಷಸ ನಮ್ಮ ಅಪ್ರಜ್ಞಾಪೂರ್ವಕ ಮನಸ್ಸಿನಲ್ಲಿ ನೆಲೆಗೊಂಡು ಬಿಟ್ಟಿದ್ದಾನೆ. ಈಗ ಪುಷ್ಪ ಅವ್ರು ಕೇಳಿದ್ರು, ಏನೋ ಲೇಖಕಿಯರ ಸಂಘಕ್ಕೆ ಇವರು ಗಂಡಸರು ಬರ್ಬೋದಾ ಅಂತ. ಮತ್ತು ಕನ್ನಡ ಸಾಹಿತ್ಯ ಲೇಖಕರ ಒಂದು ಸಮಾರಂಭಕ್ಕೆ ಹೆಣ್ಮಕ್ಳು ಹೋಗೋದಿಲ್ವಾ, ಮಕ್ಕಳು ಬರೋದಿಲ್ವಾ? ಆದ್ದರಿಂದ ಮಹಿಳಾ ಸಾಹಿತ್ಯವನ್ನು ಒಂದು ಪುರುಷ ಸಾಹಿತ್ಯದ ವಿರೋಧಿ ಎಂದು ಗುರುತಿಸದೆ ಅದು ಸಾಹಿತ್ಯದ ಒಂದು ಹೊಸ ಅನ್ವೇಷಣೆ, ಒಂದು ಆವಿಷ್ಕಾರವನ್ನಾಗಿ ನೋಡಿ ಅದನ್ನು ಮಹಿಳೆಯರೆಷ್ಟು ಗೌರವಿಸ್ತಾರೋ ಪುರುಷರು ಅಷ್ಟೇ ಗೌರವಿಸಬೇಕು. ಅದನ್ನು ನಾನು ಸದಾ ಗೌರವಿಸ್ತೇನೆ. ಮತ್ತು ಮಹಿಳಾ ಲೇಖ ಕೇವಲ ಅಕ್ಕಮಹಾದೇವಿ ಅಡ್ಡಾಡಿದ್ದಲ್ಲ, ಮೀರಾ ಹಾಕೋಗಿದ್ದಲ್ಲ, ಇವತ್ತು ಬರೀತಾ ಇರುವ ಯುವಕ ಮಿತ್ರರು ನಾವು ಭಾಳ ಕಲೀತಾ ಇದ್ದೀವಿ. ಕೆಲವು ಸೂಕ್ಷ್ಮಗಳು ನನಗೆ, ಸ್ತ್ರೀತ್ವದ ಸೂಕ್ಷ್ಮಗಳು ನನಗೆ ಶೋಭಾನಾಯಕರ ಪದ್ಯ ಬಂದಾಗ ಅಥವಾ ನಮ್ಮ ಶ್ರುತಿಗೆ ಮತ್ತು ಇದು ಬಂದಿದೆ, ಅವಳಿಗೆ ಇದು ಸಾಹಿತ್ಯ ಅಕಾಡೆಮಿಯ ಒಂದು ಯುವ ಪ್ರಶಸ್ತಿ, ನಿಜವಾಗ್ಲೂ ಆಕೆ ಯೋಗ್ಯವಾಗಿದೆ ಅದಕ್ಕೆ. ಇಂಥವ್ರನ್ನ ಕಲೀತಾ ಇರ್ತೀನಿ. ವಯಸ್ಸು ಜಾಸ್ತಿ ಆಗಿದೆ ಸರಿ, ಆದರೆ ಬುದ್ಧಿಗೆ ವಯಸ್ಸಾಗಿಲ್ಲ, ಇನ್ನೂ ಚಿಕ್ಕದಾಗ್ತದೆ, ಇನ್ನೂ ಕಲಿತಾ ಇದ್ದೀನಿ, ಇನ್ನೂ ಕಲಿಬೇಕಂತ ಭಾಳ ಇದೆ. ಆದ್ದರಿಂದ ನಾನು ಮಹಿಳಾ ಸಾಹಿತ್ಯಕ್ಕೆ ನಾನು ಭಾಳ ರೆಡಿಯಾಗಿದ್ದೇನೆ. ಇನ್ನೊಂದೆರಡು ವಿಷಯವನ್ನು ಹೇಳಬೇಕು. ತೀರ್ಥ ನಾನು ಒಂದು ಉಪದೇಶ ಕೊಡೋಕ್ಕೆ ಬಂದಿಲ್ಲ, ಒಂದೆರಡು ಮಾತು ನನಗನ್ಸಿದ್ದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಇವತ್ತು ಸಾಹಿತ್ಯದ ಬಗ್ಗೆ ನಮ್ಮಲ್ಲಿ ಪ್ರಚಲಿತ ಧೋರಣೆ ಇದೆ. ಏನಿದೆ ಅದು? ಅದು ಒಂದು ಸರ್ವಾಧಿಕಾರದ ಧೋರಣೆ ಇದೆ.
ಒಂದು ಸಾಂಸ್ಕೃತಿಕ ಮಾಫಿಯಾ ಸಾಹಿತ್ಯ ಅಂದರೆ ಹೀಗಿರಬೇಕು ಅಂತ ತೀರ್ಮಾನ ಮಾಡ್ತಾಯಿದೆ. ಆ ಮಾಫಿಯಾದಲ್ಲಿರುವ ಹೆಸರುಗಳು ನಾನು ಹೇಳೋದಿಲ್ಲ. ಅವರು ಆಳುವ ಪಕ್ಷಕ್ಕೆ ಹತ್ತಿರವಾಗಿರ್ಬೋದು, ವಿರೋಧ ಪಕ್ಷಕ್ಕೆ ಹತ್ತಿರವಾಗಿರ್ಬೋದು, ಅದನ್ನು ನಾನು ಹೇಳೋದಿಲ್ಲ. ಇವರು ನಮಗೆ ಗೊತ್ತು ಸಾಹಿತ್ಯ ಅನ್ನೋದು ಅವರ ಸಾಹಿತ್ಯದ ಬಾರಿ ಲಂಕೇಶ್ ಪತ್ರಿಕೆ ಥರ ಇರಬೇಕು ಅಂತ, ಅಥವಾ ರವಿ ಬೆಳಗೆರೆ ಪತ್ರಿಕೆ ಥರ ಇರಬೇಕು ಅಂತ. ಈ ಥರ ಆದಾಗ ಸೃಜನಶೀಲ ಸಾಹಿತ್ಯಕ್ಕೂ ಮತ್ತು ಈ ರೀತಿಯ ಪತ್ರಕಾರಿತ್ವಕ್ಕೂ ಏನು ವ್ಯತ್ಯಾಸ? ಈಗ ನಮ್ಮ ರಘುನಾಥ್ ಅವರು ಒಳ್ಳೆಯ ಪತ್ರಕರ್ತರು, ಕವಿಗಳು ಕೂಡ. ಅವ್ರಿಗೆ ಗೊತ್ತಿದೆ ಕವಿತೆಯಲ್ಲಿ ಮಾಡೋದು ಪತ್ರಕರ್ತರಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ. ಈ ವ್ಯತ್ಯಾಸ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಮಾತೆತ್ತಿದ್ರೆ ಇದು ಎದುರಿಸಿ ಮಾತಾಡಬೇಕು, ವಿರೋಧಿಸಬೇಕು. ನಾನು ಆಳುವ ಪಕ್ಷದ ವಿರುದ್ಧ ಕವಿತೆ ಬರೆದು ಒಂದು 5 ಓಟ್ ಇದ್ ಕಡೆಯಿಂದ ಹತ್ತು ಕಡೆಗೆ ಹಾಕ್ಸೋಕ್ಕಾಗಲ್ಲ ಈ ದೇಶದಲ್ಲಿ. ಆದರೆ ನನ್ನ ಬರವಣಿಗೆಗಳಲ್ಲಿ ಅತ್ಯಂತ ಆಳವಾಗಿ ಸಾಮಾಜಿಕ ಪಲ್ಲಟವನ್ನು ಉಂಟು ಮಾಡಿದ ಕೃತಿಗಳನ್ನು ಬರೆದಾಗ, ನಾನು ಸಮರಾಂಗಾರ ವಿಭವ ಬರೆದಾಗ, ಮಹಾಚೈತ್ಯ ಬರೆದಾಗ, ನಾನು ಯಾವುದೇ ಸಾಮಾಜಿಕ ಕ್ರಾಂತಿಗೋಸ್ಕರ ಬರಲಿಲ್ಲ, ಅದು ಸ್ವಯಂ ವ್ಯಕ್ತಿಗೋಸ್ಕರ ಬರೆದೆ. ಗೋಸ್ವಾಮಿ ತುಳಸಿದಾಸ ಕೇಳಿದ, ಯಾಕೆ ಬರೀದ್ಯಪ್ಪ ನೀನು ರಾಮಾಯಣದಿಂದ ರಾಮಚರಿತ ಮಾನಸ? ಸ್ವಾಂತ ಸುಖಾಯ, ನನ್ನ ಸುಖಕ್ಕೆ, ನಮ್ಮ ಸುಖಕ್ಕೆ ನಾವು ಬರೆದುಕೊಂಡಿದ್ದು ಇನ್ನೊಬ್ಬರಿಗೆ ಸುಖವನ್ನು ತಿಳಿವನ್ನು ಕೊಟ್ಟಾಗ ಆಗ ನಮ್ಮ ಕೃತಿಯ ಸಾಧಾರಣೀಕರಣ ತತ್ವ ಇರ್ತದೆ. ಅದು ನಾವು ಬರೆದಿದ್ದು ಇನ್ನೊಬ್ಬರಿಗೂ ಮುಖ್ಯ ಆಗ್ತದೆ. ಅದಕ್ಕೆ ಭಾಳ ಜನ ಇವರು ಹಲ್ಕಚ್ಕೊಂಡು ನಾನು ಮಹಾನ್ ಸಾಹಿತ್ಯ ಆಗಬೇಕು, ಅದನ್ನು ಕ್ರಾಂತಿ ಮಾಡಬೇಕು ಅಂತ ಬರೆದ ನಾಟಕಗಳು ಒಂದು 10 ಜನ ನೋಡೋದಿಲ್ಲ, ಒಂದು ಅಚ್ಚು ಆಗೋದಿಲ್ಲ, ಸಮಾಜದ ಬದಲಾವಣೆ ಆಗೋದಿಲ್ಲ. ಅಕ್ಕಮಹಾದೇವಿ ಆಗಲಿ ಬಸವಣ್ಣ ಆಗಲಿ ಸಮಾಜವನ್ನು ಪರಿವರ್ತನೆ ಮಾಡಬೇಕು ಅಂತ ನನಗೆ ಅನಿಸೋದಿಲ್ಲ. ಅವರು ತಮಗನಿಸಿದ್ದನ್ನು ಬರೀತಾ ಇದ್ರು. ಅದನ್ನು ಪ್ರಾಮಾಣಿಕವಾಗಿ ಅವರು ಅದನ್ನು ಅಭಿವ್ಯಕ್ತಿಗೊಳಿಸಿದಾಗ ಅದರ ಮೂಲಕ ಯಾರು ಯಾರು ಆ ರೀತಿಯ ತೆರಪುಗಳನ್ನು ತಮ್ಮ ಮನಸ್ಸಿನಲ್ಲಿ ಒಳಗೊಂಡಿದ್ದರು ಅವರಿಗೆ ಬೆಳಕು ಸಿಗ್ತಾ ಇತ್ತು, ಅವರಿಗೆ ಹೊಸ ದಾರಿಗಳು ಸಿಗ್ತಾ ಇತ್ತು. ಅದರಿಂದ ಸಾಹಿತ್ಯದ ಮೂಲ ಉದ್ದೇಶ ಒಂದು ಸಂವೇದನೆಯಿಂದ ಬದಲಾಯಿಸುವುದು, ಒಂದು ಹೇಳಿಕೆಯನ್ನು ಕೊಡುವುದಲ್ಲ, ಒಂದು ಘೋಷಣೆಯನ್ನು ಕೂಗುವುದಿಲ್ಲ. ಪಾಬ್ಲೋ ನೆರೂದ ಲ್ಯಾಟಿನ್ ಅಮೆರಿಕ ಬಹಳ ದೊಡ್ಡ ಕವಿಯಾಗಿ ಪ್ರಸಿದ್ಧನಾಗಿದ್ದಾನೆ. ಅವನ ಸಾವಿರಾರು ಕವಿತೆಗಳಲ್ಲಿ ರಾಜಕೀಯ ಕವಿತೆಗಳು ಭಾಳ ಇದ್ದಾವೆ. ಆದರೆ ಅವನು ಇವತ್ತು ಹೆಚ್ಚು ಜನ ಅವನ್ನ ಸ್ಮರಿಸಿಕೊಳ್ಳುವುದು 20 ಲವ್ಸ್ ಆದರ್ಸ್ಕೋಸ್ಕರ ಪ್ರೇಮ ಕವಿತೆಗಳಿಂದ. ಯಾಕೆಂದರೆ ಇವತ್ತು ಕೂಡ ಜನರ ಮನಸ್ಸನ್ನು ಅದು ತಲುಪ್ತದೆ.
ಈ ರೀತಿಯ ಒಂದು ಪ್ರಸ್ತುತತೆ, ಸಾರ್ವಕಾಲಿಕ ಪ್ರಸ್ತುತತೆ ಒಂದು ಕಾವ್ಯಕ್ಕೆ ಇರಬೇಕು. ಆದರೆ ಇವತ್ತಿನ ನಮ್ಮ ಸಾಹಿತ್ಯಿಕ ಮಾಫಿಯಾ ಹೇಳ್ತಾ ಇರೋದು ಸಮಕಾಲೀನತೆ ಇರಬೇಕು ಅಂತ. ಸಾಹಿತ್ಯ ಸಮಕಾಲೀನವಾಗಿದೆ ಇಲ್ಲ. ನನಗೆ ಯಾಕೆ ಇವತ್ತಿನ ಗಿರೀಶ್ ಕಾರ್ನಾಡು, ಚಂದ್ರಶೇಖರ್ ಕಂಬಾರ ನಾಟಕಕ್ಕಿಂತ ಕಾಳಿದಾಸನ ಅಭಿಜ್ಞಾನ ಶಾಕುಂತಲ ಯಾಕೆ ಇವತ್ತು ಪ್ರಸ್ತುತವಾಗಿದೆ ನನಗೆ? ಕಾಳಿದಾಸ ಅದಕ್ಕೋಸ್ಕರ ಬರೀಲಿಲ್ಲ. ನಾನೊಂದು ಮಾದಾರಿವಾದ ಅಂತ ನಾಟಕ ಬರೆದೆ, ನಮ್ಮ ಕನ್ನಡದ ಇದಕ್ಕೋಸ್ಕರ ಬರೆದಿದ್ದನ್ನು. ಕನ್ನಡ ಸಾಕಷ್ಟು ಶೋ ಆಯಿತು. ಅದನ್ನು ಯಾರೋ ಒಬ್ಬರು ಇಂಗ್ಲೀಷ್ಗೆ ಅನುವಾದ ಮಾಡಿದ್ರು, ಲಕ್ಷ್ಮೀ ಚಂದ್ರಶೇಖರ್ ಅವರು. ಅದನ್ನು ಮಣಿಪುರದಲ್ಲಿ ಕಥೆಗಳ ಒಬ್ಬ ನಿರ್ದೇಶಕ ಅದು ಓದಿದ್ರು. ಅದನ್ನು ತಗೊಂಡೋಗಿ ಅಸ್ಸಾಂದಲ್ಲಿ ಒಬ್ಬ ಆದಿವಾಸಿ ನಾಟಕ ನಿರ್ದೇಶಕ ಶುಕ್ರಾಚಾರ್ಯ ರಾಮ ಅಂತ ಇದ್ರು, ಅವ್ರಿಗೆ ತೋರಿಸಿದ್ರು. ಹೌದಾ ನಾಟಕ ಹೋಗ್ಬಿಟ್ಟು, ಅಯ್ಯ ಈ ನಾಟಕ ನಮ್ಮ ಚರಿತ್ರೆ ಹೇಳ್ತಾ ಇದೆಯಲ್ಲಪ್ಪ ಅಂತ ನಾಟಕವನ್ನು ರಾಭಾ ಭಾಷೆಯಲ್ಲಿ ಮಾಡ್ದ. ಆ ಮೂಲಕ ರಾಭಾ ಭಾಷೆಯಲ್ಲಿ ಒಂದು ಆಧುನಿಕ ನಾಟಕ ಪರಂಪರೆ ಶುರುವಾಯಿತು. ನನಗೆ ಬರೆದಾಗ ಶುಕ್ರಾಚಾರ್ಯ ಅಂತ ಒಬ್ಬ ನಿರ್ದೇಶಕರು ಗೊತ್ತಿರಲಿಲ್ಲ, ಕಥೆಲಾಲ್ ಅವರು ಗೊತ್ತಿರಲಿಲ್ಲ, ರಾಭಾ ಭಾಷೆದು ಗೊತ್ತಿರಲಿಲ್ಲ, ಅಸ್ಸಾಂ ನೋಡೇ ಇರಲಿಲ್ಲ, ನಾನು ಅವ್ರದ್ದು ಕಂಡಿರಲಿಲ್ಲ. ಯಾವ ರೀತಿ ದಾಸಮಯದ ಒಂದು ವಚನದಲ್ಲಿ ಬರ್ತದೆ, ಹೆತ್ತ ತಾಯಿ ಬಸಿರ ಕೂಸಿನ ಮುಖವದರಿಯಳು, ಆ ಕೂಸು ಹೆತ್ತ ತಾಯಿಯ ಮುಖವದರಿಯದು ಅನ್ನೋ ರೀತಿಯಲ್ಲಿ ನಾವು ಬರೆದಿರೋ ಶಕ್ತಿ ಅದು ಯಾವುದಿದೆ ಅಂತ ನಮ್ಗೆ ಗೊತ್ತಿರಲ್ಲ. ಅದು ಕಾಲದಲ್ಲಿ ಅದು ಪ್ರಕಟವಾಗ್ತದೆ. ಅದಕ್ಕೋಸ್ಕರ ನಾವು ಕಾಯಬೇಕಾಗ್ತದೆ. ಕಾಯುವಿಕೆ, ಕಾಯಿ ಮಾಗುವವರೆಗೆ ನಾವು ಕಾಯಬೇಕಾಗ್ತದೆ. ಆ ರೀತಿ ಮಾಗುವ ಶಕ್ತಿ ಎಲ್ಲ ಬರಹಗಾರರಿಗೂ ಬರಹಗಾರ್ತಿಯರಿಗೂ ಮುಖ್ಯ. ಆದರೆ ಇವತ್ತು ಈ ರೀತಿಯ ಕೆಲವು ಆತುರದ ಒಂದು ತೀರ್ಮಾನಗಳನ್ನು, ತೀರ್ಪುಗಳನ್ನು ಕೆಲವು ಜನ ಬರಡು ಬರಹಗಾರರು ಹೇರಕ್ಕೆ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ಎಲ್ಲ ಉತ್ತಮ ಕವಿಗಳು, ಸಂವೇದನಾಶೀಲರು ಇದಕ್ಕೆ ಯಾವತ್ತೂ ಕೂಡ ಸೊಪ್ಪು ಹಾಕ್ತಾ ಬಂದಿಲ್ಲ, ಇವತ್ತು ಅದನ್ನು ಹಾಕುವುದಿಲ್ಲ. ಮತ್ತು ಈ ಲೇಖಕಿಯರ ಸಂಘ, ಮೊದಲು ಇದ್ರ ಹೆಸರು ಮಹಿಳಾ ಲೇಖಕಿಯರ ಸಂಘ ಅಂತ ಇತ್ತ? ಇದು ಯಾವಾಗ ಯಾರೋ ಮಾಡಿದ್ರೆ ಅದು ಒಂದು ಚರ್ಚೆ ಆಗಿತ್ತು, ಯಾವಾಗ ಜ್ಞಾಪಕ ಇಲ್ಲ ಅದು.
ಹಾಗೆಲ್ಲ ತಪ್ಪು ತಪ್ಪು ಬರೆಯಲ್ಲ ಸರ್ ನಾವು. ಯಾರೋ ಮಾತಾಡಿದ್ರು ಹಾಗೆ ಅಷ್ಟೇ.
ಹಾಂ, ಇರಲಿ.
Karnataka Lekhakiyara sangha.
ಈಗ ನೋಡಿ, ಇಂಗ್ಲೀಷಲ್ಲಿ ಮೊದಲು ಕವಿಯತ್ರಿ ಪೊಯೆಟಸ್ ಅಂತ ಬಳಸ್ತಾ ಇದ್ರು, ಇವತ್ತಾರು ಬಳಸಲ್ಲ, ಪೊಯಿಟ್ ಅಂತ, ವುಮನ್ ಪೊಯಿಟ್ ಅಂತ ಬಳಸೋದು. ನಮ್ಮಲ್ಲೂ ಕೂಡ ಕವಿಯತ್ರಿ ಅಂತ ಪದಕ್ಕಿಂತ ಮಹಿಳಾ ಕವಿ ಬೇರೆ ಅಂತ ಕಾಣುತ್ತೆ.
ಸೊ ಇದು ಈ ರೀತಿ ಪ್ರತಿ ವರ್ಷ ಆಮೇಲೆ ಪುಷ್ಪ ಅವರು ಹೇಳಿದ್ರು, ಹೊಸ ಹೊಸ ತಲೆಮಾರಿನವರಿಗೆ ಈ ದತ್ತಿ ಪ್ರಶಸ್ತಿಯನ್ನು ಭಾಳ ಜನ ಹೊಸಬರಿದ್ದಾರೆ ಅಂತ ಹೇಳಿ ಭಾಳ ಸಂತೋಷದ ವಿಷಯ. ಅದು ಯಾರು ಹೊಸಬರಿದ್ದಾರೆ ಅದಕ್ಕೆ ಆ ಗುಟ್ಟನ್ನು ಅವ್ರು ಬಿಟ್ಕೊಟ್ಟಿಲ್ಲ. ಅದು ಸಂಧ್ಯಾ ರೆಡ್ಡಿ ಅವ್ರಿಗೆ ಗೊತ್ತು ಮತ್ತು ನಮ್ಮ ರಘುನಾಥ್ ಅವ್ರಿಗೆ ಗೊತ್ತು. ಈಗ ನಾನು ಕೂಡ ಕೇಳೋಕೆ ಹೋಗಲಿ ಯಾರ್ಯಾರು ಅಂತ, ಈಗ ಗೊತ್ತಾಗುತ್ತೆ. ಯಾರ್ಯಾರು ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ ಅವರೆಲ್ಲರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳನ್ನು ಅರ್ಪಿಸ್ತಾ, ನನ್ನ ಅನಾರೋಗ್ಯದ ನಿಮಿತ್ತ ಇಲ್ಲಿ ಕೂತು ಮಾತಾಡಿ ನಿಂತು ಮಾತಾಡಬೇಕಾಗಿತ್ತು. ಕೂತು ಮಾತಾಡಿದ್ದು ಅಗೌರವ ಎನ್ನುವುದನ್ನು ಭಾವಿಸದೆ ನನ್ನ ನಿಶಕ್ತಿಯ ಕಾರಣ ಅಂತ ತಿಳ್ಕೊಂಡು ಕ್ಷಮಿಸಬೇಕಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ನನ್ನ ಈ ಕೆಲವು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.